ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ನಡ್ಕೊಂಡು ಮಾತಾಡ್ತಾ ಬರುವಾಗ ಅಲ್ಲಿರೋ ಸ್ಕೂಟಿನ ನೋಡಿ ನನ್ನ ಸ್ಕೂಟಿ ಪಾರ್ಥ ಅಂತ ಖುಷಿ ಆಗ್ತಾಳೆ ಭಾರ್ಗವಿ. ಅದನ್ನು ಖರೀದಿ ಮಾಡಿದವರು ಇಲ್ಲೇ ಎಲ್ಲೋ ಇರಬೇಕು ಅಲ್ವಾ ಅಂತಾಳೆ. ಮೇಡಮ್, ಅದು ನಿಮ್ಮ ಸ್ಕೂಟಿ, ಅದು ಇವಾಗ ನಿಮ್ಮನ್ನು ಹುಡ್ಕೊಂಡು ವಾಪಸ್ ಬಂದಿದೆ ಅಂತಾನೆ ಅರ್ಜುನ್. ನನ್ನ ಹುಡ್ಕೊಂಡು ಬಂದಿದ್ಯಾ, ಏನು ಹೇಳ್ತಿದ್ಯಾ ಪಾರ್ಥ ಅಂತಾಳೆ ಭಾರ್ಗವಿ. ಸಾರಿ ಮೇಡಮ್, ಆ ಸ್ಕೂಟಿನ ಇನ್ಯಾರೋ ತಗೊಳ್ಳೋದು ನನಗಿಷ್ಟ ಇರಲಿಲ್ಲ, ಅದಕ್ಕೆ ಗ್ಯಾರೇಜ್ ಹತ್ರ ಹೇಳಿ ನಾನೇ ತಗೊಂಡು ಬಂದೆ. ನಿಮ್ಮ ಗಾಡಿ ನಿಮ್ಮ ಹತ್ರನೇ ಇರಬೇಕು ಮೇಡಮ್, ತಗೊಳ್ಳಿ ಅಂತ ಕೀನ ಕೊಡ್ತಾನೆ ಅರ್ಜುನ್. ಅಂದರೆ ಗಾಡಿಗೆ 40,000 ಕೊಟ್ಟು ತಗೊಂಡಿದ್ದು ನೀನಾ? ಇಲ್ಲ ಪಾರ್ಥ, ಈ ಗಾಡಿನ ನನ್ನಿಂದ ತಗೊಳ್ಳೋಕ್ಕೆ ಆಗಲ್ಲ, ನೀವು ದುಡ್ಡು ಕೊಟ್ಟು ತಗೊಂಡಿದ್ದೀರಾ ಅಲ್ವಾ, ನೀವೇ ಇಟ್ಕೊಳ್ಳಿ ಅಂತಾಳೆ ಭಾರ್ಗವಿ. ಮೇಡಮ್, ಇದು ಅಂಕಲ್ ನಿಮಗೆ ಪ್ರೀತಿಯಿಂದ ಕೊಡಿಸಿರೋ ಗಿಫ್ಟ್. ಈ ಗಾಡಿ ಅಂದರೆ ನಿಮಗೆ ಅದೆಷ್ಟು ಸ್ಪೆಷಲ್ ಅಂತ ನನಗೆ ಗೊತ್ತು. ಈ ಗಾಡಿ ನಿಮ್ಮ ಹತ್ರನೇ ಇದ್ದರೆ ಚಂದ, ಪ್ಲೀಸ್ ತಗೊಳ್ಳಿ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಗಾಡಿನ ಮುಟ್ಟಿ ನೋಡ್ತಾ, ಬೇಡ ಪಾರ್ಥ, ನೀನು ಇವಾಗಲೇ ಸಾಕಷ್ಟು ನನಗೆ ಹೆಲ್ಪ್ ಮಾಡಿದ್ಯಾ, ಫ್ರೆಂಡ್ಶಿಪ್ ಮಧ್ಯೆ ದುಡ್ಡು ಬರಬಾರ್ದು ಅಂತಾಳೆ ಭಾರ್ಗವಿ. ಮೇಡಮ್, ಇದರಿಂದ ನಮ್ಮ ಫ್ರೆಂಡ್ಶಿಪ್ಗೆ ಏನೂ ತೊಂದರೆ ಆಗಲ್ಲ ಅಂತಾನೆ ಅರ್ಜುನ್. ಈ ಗಾಡಿನ 40,000 ರೂಪಾಯಿ ಕೊಟ್ಟು ವಾಪಸ್ ತೊಗೊಳ್ಳೋಕ್ಕೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಅದಕ್ಕೆ ಈ ಗಾಡಿನ ನಿಮ್ಮ ಹತ್ರನೇ ಇಟ್ಕೋ, ನಿನಗೆ ಉಪಯೋಗಕ್ಕೆ ಬರುತ್ತೆ, ಅಂದರೆ ನೀನು ಯೂಸ್ ಮಾಡು, ಇಲ್ಲ ಅಂದರೆ ಯಾರಿಗಾದರೂ ಮಾರಿಬಿಡು ಅಂತಾಳೆ ಭಾರ್ಗವಿ. ಇದನ್ನು ತಗೊಳ್ಳೋಕ್ಕೆ ನಿಮ್ಮ ಸ್ವಾಭಿಮಾನ ಅಡ್ಡ ಬರ್ತಿದೆ ಅಂತ ನನಗೆ ಗೊತ್ತು, ನೀವಿದನ್ನು ಹಾಗೆ ತಗೋಬೇಡಿ, ನಿಮ್ಮ ಹತ್ರ ದುಡ್ಡು ಬಂದ ಮೇಲೆ ನನಗೆ ವಾಪಸ್ ಕೊಡಿ, ಆದರೆ ಈ ಗಾಡಿ ನಿಮ್ಮ ಜೊತೆನೇ ಇರಲಿ ಮೇಡಮ್, ಪ್ಲೀಸ್ ಮೇಡಮ್. ಇವಾಗ ನೀವು ಗಾಡಿ ತಗೊಂಡಿಲ್ಲ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ, ಪ್ಲೀಸ್ ತಗೊಳ್ಳಿ ಅಂತ ಕೀ ಕೊಡ್ತಾನೆ ಅರ್ಜುನ್. ಆಗ ಭಾರ್ಗವಿ ಕೀ ತಗೊಂಡು ಕಾಲಲ್ಲಿರೋ ಗೆಜ್ಜೆನ ತೆಗೆದು ಅವನ ಮುಂದೆ ಹಿಡಿದು, ಪಾರ್ಥ, ಈ ಗೆಜ್ಜೆ ನನ್ನ ಅಪ್ಪ ಹೋದ ದೀಪಾವಳಿಯಲ್ಲಿ ಕೊಡಿಸಿದ್ದು, ಇದರ ಬೆಲೆ 40,000ದಷ್ಟಿಲ್ಲ. ಈ ಗಾಡಿ ಕೊಡ್ಸಾದ್ಮೇಲೆ ಅಪ್ಪ ಮೊದಲನೇ ಗಿಫ್ಟ್ ಅಂತ ತಂದು ಕೊಟ್ಟಿರೋದು ಇದನ್ನೇ. ಇದ್ರ ಬೆಲೆ 40,000ದಷ್ಟಿಲ್ಲದೆ ಇದ್ದರೂ ತುಂಬ ಇದರ ಬಗ್ಗೆ ನನಗೆ ಪ್ರೀತಿ ಇದೆ. ನನ್ನ ಮನಸ್ಸಲ್ಲಿ ಸದ್ಯಕ್ಕೆ ಇದನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ, ಸ್ವಲ್ಪ ದಿನ ನಿಮ್ಮ ಹತ್ರ ಕಡ ಅಂತ ಇರಲಿ, ಆಮೇಲೆ ನಾನು ದುಡ್ಡು ಕೊಟ್ಟು ಇದನ್ನು ಬಿಡಿಸ್ಕೋತೀನಿ. ಇದನ್ನು ತಗೊಂಡಿಲ್ಲ ಅಂದರೆ ಸ್ಕೂಟಿ ನಿಮ್ಮ ಹತ್ರನೇ ಇರಲಿ ಅಂತಾಳೆ ಭಾರ್ಗವಿ. ಬೇಡ, ನಿಮ್ಮ ಗೆಜ್ಜೆನೇ ಇಸ್ಕೋತೀನಿ ಅಂತ ಅರ್ಜುನ್ ಗೆಜ್ಜೆನ ತಗೊಂಡು, ಮೇಡಮ್ ನಾನಿವತ್ತು ಬೈಕ್ ತಂದಿಲ್ಲ, ಇಲ್ಲೇ ಸಿಟಿ ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಮಾಡ್ತೀನ ಅಂತಾನೆ ಅರ್ಜುನ್. ಸರಿ ಅಂತ ಭಾರ್ಗವಿ ಅರ್ಜುನ್ನ ಕರ್ಕೊಂಡು ಗಾಡೀಲಿ ಹೋಗ್ತಾಳೆ. ಈಚೆ ರವೀಂದ್ರ ಅವರು ತರಕಾರಿ ತಗೊಂಡು ಬರುವಾಗ ಬೃಂದ ಬಂದು, ಅಪ್ಪ ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಆದರೆ ಅವರೇನೂ ಮಾತಾಡದೆ ಮುಂದೆ ಬರ್ತಾರೆ. ಅಪ್ಪ, ಈಗ ನೀವು ನಾನು ಹೇಳೋ ಮಾತನ್ನು ಕೇಳಿಸ್ಕೊಂಡ್ರೆ ಮುಂದೊಂದು ದಿನ ಊರವರೆಲ್ಲ ಆಡೋ ಮಾತನ್ನು ಕೇಳಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ಅಂತಾಳೆ ಬೃಂದ. ದುಷ್ಟರು ಕಂಡ್ರೆ ದೂರ ಇರುವಂತ ದೊಡ್ಡವ್ರು ಹೇಳ್ತಾರೆ, ನಿನ್ನ ಜೊತೆ ಯಾವ ಮಾತುಕತೆ ನನಗೆ, ನನ್ನ ಪಾಡಿಗೆ ನಮ್ಮನ್ನು ಬಿಟ್ಬಿಡು ಅಂತಾರೆ ರವಿ. ಸರಿ, ನಾನೇ ಹೋಗ್ತೀನಿ, ಊರವರೆಲ್ಲ ಭಾರ್ಗವಿ ಬಗ್ಗೆ ಗುಸುಗುಸು ಪಿಸು ಪಿಸು ಅಂತ ಮಾತಾಡ್ತಾರಲ್ಲ, ಆಗ ನಾವು ಬೃಂದನ್ ಮಾತು ಕೇಳದೆ ತಪ್ಪು ಮಾಡಿಬಿಟ್ವಿ ಅಂತ ಪಶ್ಚಾತ್ತಾಪ ಪಟ್ಟರೆ ಏನೂ ಪ್ರಯೋಜನ ಇಲ್ಲ ಅಂತಾಳೆ ಬೃಂದ. ಸುಮ್ಮನೆ ನನ್ನ ಕೆಣಕ್ಬೇಡ ನೀನು, ಭಾರ್ಗವಿ ಹೆಸರೇಳು ಯೋಗ್ಯತೆ ಕೂಡ ನಿನಗಿಲ್ಲ ಅಂತಾರೆ ರವಿ. ನೀವೇನೋ ಅವಳು ಊರೇ ಉದ್ಧಾರ ಮಾಡ್ತಾಳೆ ಅಂತ ಬಿಲ್ಡಪ್ ಕೊಡ್ತಿದ್ದೀರಾ, ಆದರೆ ಅವಳು ಯಾವುದೋ ಹುಡುಗನ ಜೊತೆ ಬೀದಿ ಸುತ್ತಾಡ್ತಿದ್ದಾಳೆ, ಯಾಕೆ ಅರ್ಥ ಆಗ್ತಿಲ್ವಾ ನಿಮಗೆ? ಯಾರಿಗೂ ಹೇಳದೆ ಭಾರ್ಗವಿ ಯಾವುದೋ ಹುಡುಗನ ಇಷ್ಟಪಡ್ತಿದ್ದಾಳೆ ಅಂತಾಳೆ ಬೃಂದ. ನಮ್ಮ ಮನೆ ಪಂಚಾಯಿತಿ ಮಾಡೋ ಜವಾಬ್ದಾರಿ ಬೇಡ ನಿನಗೆ, ಆ ಕಷ್ಟ ತಗೋಬೇಡ, ನಮ್ಮ ಹುಡುಗಿ ವಿಷಯ ನಾನು ನೋಡ್ಕೋತೀನಿ, ಅಕಸ್ಮಾತ್ ಅವಳು ಯಾರನ್ನಾದರೂ ಪ್ರೀತಿ ಮಾಡಿದರೆ ಬಂದು ನಮಗೆ ಹೇಳ್ತಾಳೆ, ಮುಂದೇನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ. ನಿನ್ನ ಹಾಗೆ ದುಡ್ಡಿಗೆ ಆಸೆಗೆ ಸಿಕ್ಕದವರನ್ನ ಜೊತೆ ಓಡಿ ಹೋಗೋದಿಲ್ಲ ಅವಳು ಅಂತಾರೆ ರವಿ. ಅಪ್ಪ, ಬಾಯಿಗೆ ಬಂದಾಗ ಮಾತಾಡಬೇಡಿ, ಎಲ್ಲಿದ್ದೀವಿ ಅನ್ನೋ ಪರಿಜ್ಞಾನ ಇರಲಿ ನಿಮಗೆ ಅಂತಾಳೆ ಬೃಂದ. ಪರಿಜ್ಞಾನ? ಹೆತ್ತವರು ಅನ್ನೋದನ್ನು ಮರ್ತ್ಬಿಟ್ಟು ಇದೇ ಜಾಗದಲ್ಲಿ ನಿಮ್ಮವರನ್ನು ಬಿಟ್ಟು ಹೊಡೆಸ್ದಲ್ಲ ನನಗೆ, ನನ್ನ ಮಾನ ಮರ್ಯಾದೆನೆಲ್ಲ ಊರು ತುಂಬ ಹರಾಜು ಹಾಕಿದ್ಯಲ್ಲ, ಆವಾಗ ನಿನಗೆ ಈ ಪರಿಜ್ಞಾನ ಇರಲಿಲ್ವಾ? ನನ್ನ ಶತ್ರು JP ಮನೆಗೆ ಸೊಸೆಯಾಗಿ ಹೋದವಳು ನೀನು, ನೀನು ನನ್ನ ವಿಚಾರದಲ್ಲಿ ಕಟುಕಿ ಥರ ನಡ್ಕೊಂಡಿದ್ಯಾ ನೀನು, ಎಂಥ ನಿನ್ನ ಮಾತು ನನಗೆ ಅಂತಾರೆ ರವಿ. ಹೌದು, ನಾನು JP ಮನೆ ಸೊಸೆನೇ, ಆದರೆ ನಿಮ್ಮ ಮುದ್ದಿನ ಮಗಳು ಭಾರ್ಗವಿ ಯಾರನ್ನು ಇಷ್ಟಪಡ್ತಿದ್ದಾಳಲ್ಲ, ಯಾರು ಅಂತ ಗೊತ್ತಾ ಅಂತಾಳೆ ಬೃಂದ. ನನ್ನ ಮಗಳ ಆಯ್ಕೆ ಯಾವತ್ತೂ ತಪ್ಪಾಗಿರಲ್ಲ ತಿಳ್ಕೊ. ಹಣದಲ್ಲಿ ಅವನು ಬಡವ ಇರ್ಬೋದು, ಗುಣದಲ್ಲಿ ಅವನು ಶ್ರೀಮಂತ ಅಂತ ಹುಡುಗನೇ ಆಯ್ಕೆ ಮಾಡ್ಕೋತಾಳೆ ನನ್ನ ಮಗಳು ಅಂತ ನಂಬಿಕೆ ನನಗಿದೆ. ಅದು ಯಾರೇ ಹುಡುಗ ಇರಲಿ, ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತಾರೆ ರವಿ. ಆಗ ಒಬ್ಬರು ಬಂದು ಏನಾಯಿತು ರವಿ ಅಣ್ಣ ಅಂತಾರೆ. ಕಣ್ಕಂಡವರೆಲ್ಲ ನಮ್ಮ ಕುಟುಂಬದ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ರು, ಅದಕ್ಕೆ ನಿಮ್ಮ ಯೋಗ್ಯತೆ ಏನು ಅಂತ ಹೇಳ್ತಿದ್ದೆ ಅಷ್ಟೇ ಅಂತಾರೆ ರವಿ. ಆಗ ಅವರು ಅಲ್ಲಿಂದ ಹೋಗ್ತಾರೆ. ನನ್ನ ಪಾಲಿಗೆ ಸತ್ತು ಹೋದೆ ಅಂತ ಹೋದವಳು ನೀನು, ಪದೇ ಪದೇ ಬಂದು ನೆಮ್ಮದಿನ ಕೆಡಿಸ್ಬೇಡ, ನೀನು ತೊಲಗು ಇಲ್ಲಿಂದ ಅಂತಾರೆ ರವಿ. ಅನುಭವಿಸ್ತೀರಾ ನನ್ನ ಮಾತನ್ನು ಕೇಳದೆ ಮುಂದೊಂದು ದಿನ ಕಷ್ಟಪಡ್ತೀರಲ್ಲ, ಆಗ ಮಾತಾಡ್ತೀನಿ ಅಂತ ಬೃಂದ ಅಲ್ಲಿಂದ ಹೋಗ್ತಾಳೆ. ಈಚೆ ವಂದನಾ ಡ್ರಿಂಕ್ಸ್ ಬಾಟ್ಲಿನ ಓಪನ್ ಮಾಡುವಾಗ ವಿಕ್ಕಿ ಬಂದು, ಇದನ್ಯಾಕೆ ತಗೊಂಡಿದ್ಯಾ, ನಿನಗೆ ಏನು ಇಷ್ಟನೋ ಅದನ್ನು ತಂದ್ಕೊ, ಸುಮ್ಮನೆ ವೇಸ್ಟ್ ಮಾಡಬೇಡ, ನಾನು ತುಂಬ ಇಷ್ಟಪಟ್ಟು ತಂದಿದ್ದೀನಿ ಇದನ್ನು ಅಂತಾನೆ. ನಾನು ಏನಾಗಿದೆ ಅನ್ನೋದಕ್ಕಿಂತ ನಿನಗೆ ಈ ಎಣ್ಣೆ ವೇಸ್ಟ್ ಆಗುತ್ತೆ ಅನ್ನೋದೇ ಚಿಂತೆ ಅಲ್ವಾ, ತಗೋ ಕಂಠಪೂರ್ತಿ ಕುಡ್ಕೊ ಅಂತಾಳೆ ವಂದನಾ. ಏನಾಯ್ತು ಹೇಳು ಅಂತಾನೆ ವಿಕ್ಕಿ. ಇಷ್ಟು ದಿನ ಎಲ್ಲ ಕಡೆ ಆ ಭಾರ್ಗವಿ ಹೆಸರು ಕೇಳಿ ಸಾಕಾಗಿತ್ತು, ಸಾಲದು ಅಂತ ಈಗ ನಮ್ಮ ಮದುವೆಗೂ ಅಡ್ಡವಾಗಿ ನಿಂತಿದ್ದಾಳೆ ಅಂತಾಳೆ ವಂದನಾ. ಆ ಶೂಟರ್ ಕೂಡ ನೆಗ್ಬಿದ್ದಿದ್ದಾನೆ, ಅವಳ ಹತ್ರ ಇನ್ನೇನು ಪ್ರೂಫ್ ಉಳ್ದಿಲ್ಲ, ಕೋರ್ಟ್ಗೆ ಬಂದು ಇರೋ ಬರೋ ಸ್ವಲ್ಪ ಮಾನವನ್ನು ತೆಗೆಸ್ಕೊಂಡು ವಾಪಸ್ ಹೋಗಬೇಕು ಅಷ್ಟೇ. ಆ ಕಡೆ ನನ್ನ ಕೇಸ್ ಗೆಲ್ತಿದ್ದ ಹಾಗೆ ಈ ಕಡೆ ನಿನ್ನ ಮದುವೆನ ಢಾಮ್ ಧೂಮ್ ಅಂತ ಮಾಡೋಣ ಅಂತಾನೆ ವಿಕ್ಕಿ. ವಿಕ್ಕಿ, ನಾನು ಹೇಳ್ತಿರೋದು ನನ್ನ ಅರ್ಜುನ್ ಪ್ರೀತಿ ವಿಷಯ ಅಂತಾಳೆ ವಂದನಾ. ನೀನು ಹೇಳೋದು ನೋಡಿದರೆ ಅರ್ಜುನ್ ಗಂಡು ಬೀರಿ ಭಾರ್ಗವಿ ಹಿಂದೆ ಸುತ್ತಾ ಇದ್ದಾನೆ ಅಂದಾಗಿದೆ ಅಂತಾನೆ ವಿಕ್ಕಿ. ಅದೇ ನಿಜ, ಅರ್ಜುನ್ ಪ್ರೀತಿಸ್ತಾ ಇರೋದು ಬೇರೆ ಯಾರನ್ನೂ ಅಲ್ಲ, ಭಾರ್ಗವಿ, ಅದೇ ಭಾರ್ಗವಿ LLB ಅಂತಾಳೆ ವಂದನಾ. ನನ್ನ ಅರ್ಜುನ್ ನನ್ನಿಂದ ದೂರ ಆದರೆ ನಾನು ಖಂಡಿತ ಬದುಕಿರಲ್ಲ ಅಂತ ಕೈನ ಕೊಯ್ಕೊಳ್ಳೋಕೆ ಹೋಗ್ತಾಳೆ. ಆಗ ವಿಕ್ಕಿ ತಪ್ಪಿಸಿ, ಏನು ಮಾಡ್ತಿದ್ಯಾ ನೀನು, ಆ ಭಾರ್ಗವಿ ಇಷ್ಟೆಲ್ಲ ಮುಂದುವರೆದಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ಅಕ್ಕ ಕೇಸು ಅಂತ ಸಾಚ ಥರ ಪೋಸ್ ಕೊಟ್ಟು ನಿನ್ನ ಪ್ರೀತಿ ಕಿತ್ಕೊಳ್ಳೋಕೆ ಬಂದಿದ್ದಾಳೆ. ಈ ಕಡೆ ಅವಳು ಸೃಷ್ಟಿ ಮಾಡಿರೋ ಸಮಸ್ಯೆಯಿಂದ ನಾನು ರಿತು ಒಂದೋಗೋಕೆ ಆಗ್ತಿಲ್ಲ, ಈಗ ನಿನ್ನ ಅರ್ಜುನ್ ಮಧ್ಯೆ ಬಂದಿದ್ದಾಳೆ. ನನಗೆ ಬರ್ತಿರೋ ಕೋಪಕ್ಕೆ ಮೊದಲು ನಾನು, ಆಮೇಲೆ ಡ್ಯಾಡ್, ಈಗ ನಿನ್ನ ಬುಡಕ್ಕೂ ಬಂದಿದ್ದಾಳಾ ಅವಳು? ನೀನು ಅವನ್ನ ಇಷ್ಟಪಡ್ತಿದ್ಯಾ ಅಂದಮೇಲೆ ಅವನು ಯಾವತ್ತೂ ನಿನಗೆ ಸೇರೋದು. ಅದೇನಾದರೂ ಆಗಲಿ ನಿನ್ನ ಅವನ ಮದುವೆ ನಡೆದೇ ನಡೆಯುತ್ತೆ. ಎಷ್ಟೇ ಕಷ್ಟ ಬಂದರೂ ನಾನು ನಿಮ್ಮಿಬ್ಬರನ್ನ ಎತ್ತು ಹಾಕ್ಕೊಂಡು ಹೋಗಿ ಆದರೂ ಮದುವೆ ಮಾಡಿಸ್ತೀನಿ. ತುಂಬ ಹಾರಾಡ್ತಿದ್ಯಾ ಭಾರ್ಗವಿ, ಆದಷ್ಟು ಬೇಗ ನಿನಗೆ ಒಂದು ಗತಿ ಕಾಣಿಸ್ತೀನಿ ಅಂತಾನೆ ವಿಕ್ಕಿ. ಈಚೆ ಬೃಂದ ಕಾರಲ್ಲಿ ಕೂತಿರುವಾಗ ಅರ್ಜುನ್ ಭಾರ್ಗವಿ ಗಾಡೀಲಿ ಬರ್ತಾ ಇರೋದನ್ನು ನೋಡಿ ಶಾಕ್ನಿಂದ ಕಾರಿಂದ ಇಳಿತಾಳೆ. ತಪ್ಪು ಮಾಡ್ತಿದ್ಯಾ ಭಾರ್ಗವಿ, ಅರ್ಜುನ್ಗೇನೋ ಬುದ್ಧಿ ಇಲ್ಲ, ಆದರೆ ನಿನ್ನ ಬುದ್ಧಿಗೇನೋ ಮಂಕವಿದ್ಯಾ? ಪ್ರೀತಿ ಪ್ರೇಮ ನಿನ್ನಂಥವಳಿಗಲ್ಲ, ನ್ಯಾಯ ನೀತಿನೇ ನನಗೆಲ್ಲ ಅಂತಿದ್ದೆ, ನಿನಗೇನೇ ಬಂದಿರೋದು? ಅಪ್ಪ ಅಮ್ಮಂಗೆ ಅವಮಾನ ಆಗಿದೆ, ಅಪ್ಪ ಸತ್ತು ಬದುಕಿದ್ದಾರೆ. ಅವರಿಗೋಸ್ಕರ ಯಾವುದೋ ಹುಡುಗನ ಗಂಟು ಹಾಕ್ಕೊಂಡು ತೊಲಗ್ತೀಯಾ ಅಂದ್ಕೊಂಡ್ರೆ ನನ್ನ ಮೈದನ್ನ ಬಿಟ್ಟು ಬೇರೆ ಯಾರೂ ಸಿಗ್ಲಿಲ್ವೇನೆ ನಿನಗೆ? ಬೇಡ ಅಂದರೂ ನನ್ನ ಮಾವನ್ನೇ ಎದುರು ಹಾಕ್ಕೊಂಡೆ. ಈಗ ಅದೇ ಮನೆಗೆ ಸೊಸೆಯಾಗಿ ಬರೋ ಕನಸು ಕಾಣ್ತಿದ್ಯಾ? ಮೊದಲನೇ ಸಲ ಬಂದಾಗಲೇ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ್ಯಾ. ಇನ್ನೇನಾದರೂ ಪರ್ಮನೆಂಟಾಗಿ ಮನೆ ಸೊಸೆಯಾಗಿ ಬಂದರೆ ಅಷ್ಟೇ ನನ್ನ ಕತೆ. ನಾನು ಆ ಆಸೆಪಟ್ಟು ಕಟ್ಕೊಂಡು ಪ್ರಪಂಚ ಇದು. ಅಂಥದ್ರಲ್ಲಿ ಇದನ್ನೆಲ್ಲ ನಂದಾಗಿ ಇಸ್ಕೊಂಡಿದ್ದೀನಿ. ಇನ್ನೂ ಚರಣ್ ಪ್ರೀತಿ ಸಿಗೋದು ಮಾತ್ರ ಬಾಕಿ. ಅಂಥದ್ರಲ್ಲಿ ನೀನೇನಾದರೂ ಮನೆಗೆ ಬಂದರೆ ಚರಣ್ ನನ್ನಿಂದ ದೂರ ಆಗ್ತಾನೆ, ನನ್ನ ಬದುಕು ನುಚ್ಚು ನೂರಾಗುತ್ತೆ. ಹಾಗಾಗಬಾರ್ದು, ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ಜೀವನ ಸರಿ ಹೋಗೋಕ್ಕೆ ನಿನ್ನ ಜೀವನನ ಬಲಿ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನೀನು ಅರ್ಜುನ್ ಒಂದಾಗಬಾರ್ದು. ನೀನು ಮಾಡಿರೋ ತಪ್ಪಿಗೆ ನಾನು ಶಿಕ್ಷೆ ಕೊಡ್ತೀನಿ ಭಾರ್ಗವಿ. ನಿಮ್ಮಿಬ್ಬರ ಆದಷ್ಟು ಬೇಗ ಮದುವೆ ಮಾಡ್ತೀನಿ, ಆದರೆ ಬೇರೆ ಬೇರೆಯವ್ರ ಜೊತೆ ಅಂತಾಳೆ ಬೃಂದ. ಈಚೆ ರಿತು ಫೋನಲ್ಲಿ ಭಾರ್ಗವಿಗೆ ಬೈತಾ ಇರುವಾಗ ಚರಣ್ ಬಂದು ಫೋನ್ ತಗೊಂಡು ಕಾಲ್ ಕಟ್ ಮಾಡ್ತಾನೆ. ಯಾಕೆ ಕಾಲ್ ಕಟ್ ಮಾಡಿದೆ? ಫೋನ್ ಕೊಡು ಬ್ರೋ ಅಂತಾಳೆ ರಿತು. ಯಾಕೆ ಭಾರ್ಗವಿನ ಬೈತಿದ್ದೆ ಅಂತಾನೆ ಚರಣ್. ಅವಳು ಮಾಡ್ತಾ ಇರೋ ಕೆಲಸಕ್ಕೆ ಬೈದೆ, ಸನ್ಮಾನ ಮಾಡಬೇಕಾ? ನನ್ನ ವಿಕ್ಕಿ ಲೈಫ್ನ ಹಾಳು ಮಾಡೋಕೆ ಹೊರಟಿದ್ದಾಳೆ ಅವಳು ಅಂತಾಳೆ ರಿತು. ಅವಳು ಇವಳು ಅಂತ ಏಕವಚನದಲ್ಲಿ ಮಾತಾಡಬೇಡ ರಿತು ಅಂತಾನೆ ಚರಣ್. ಯಾಕೆ ಮಾತಾಡಬಾರ್ದು? ನೀನು ಯಾಕೆ ಆ ಭಾರ್ಗವಿಗೆ ಸಪೋರ್ಟ್ ಮಾಡ್ತಿದ್ಯಾ ಅಂತಾಳೆ ರಿತು. ಸಂಧ್ಯಾ ಈ ಮನೆ ಮಗಳ ಥರ ಇದ್ದವಳು, ಅವಳಿಗೆ ನಾವು ಸಪೋರ್ಟ್ ಮಾಡಬೇಕಾಗಿತ್ತು, ಆದರೆ ಭಾರ್ಗವಿನಾದರೂ ಮಾಡ್ತಾ ಇದ್ದಾರಲ್ವಾ ಅಂತಾನೆ ಚರಣ್. ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತ ನೀನು ಹೇಗೆ ಹೇಳ್ತೀಯಾ? ಏನು ಪ್ರೂಫ್ ಇದೆ ನಿನ್ನ ಹತ್ರ? ಸಂಧ್ಯಾ ಭಾರ್ಗವಿ ದುಡ್ಡಿಗೋಸ್ಕರ ಈ ಥರ ಮಾಡ್ತಿರ್ಬೋದಲ್ವಾ ಅಂತಾಳೆ ರಿತು. ಆಗ ಬೃಂದ ಬಂದು ಕರೆಕ್ಟಾಗಿ ಹೇಳ್ತಿದ್ಯಾ ರಿತು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ಥರ ಕೆಲವರು ನಡ್ಕೋತಾರೆ. ಹಾಗಂತ ನಾವಿಷ್ಟಪಡೋರನ್ನು ಬಿಟ್ಕೊಡ್ಬೇಕಾ? ಖಂಡಿತ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾವ ನಿನ್ನ ಪರವಾಗಿದ್ದಾರಲ್ಲ, ಟೆನ್ಷನ್ ಮಾಡ್ಕೊಡ್ಬೇಡ, ಹೋಗ್ ರಿತು ಅಂತಾಳೆ ಬೃಂದ. ಆಗ ರಿತು ಅಲ್ಲಿಂದ ಹೋಗ್ತಾಳೆ. ಬೃಂದ ಭಾರ್ಗವಿಗಿರೋ ಒಳ್ಳೆ ಬುದ್ಧಿನ ರೂಢಿಸ್ಕೊ ಅಂತ ಬೈದು ಚರಣ್ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.